ನನ್ನ ಹೆಸರು ಸುಪ್ರಿಯಾ, ನನ್ನ ಮಗಳ ಹೆಸರು ಬಂದ್ಬಿಟ್ಟು ಧನಿಕಾ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಪಾಂಪ್ಲೆಟ್ ಸಿಕ್ಕಿದ ತಕ್ಷಣ ಫಸ್ಟು ನಮ್ಮ ಡ್ಯಾಡಿ ತುಂಬ ಎಕ್ಸೈಟ್ ಆದರು. ಪಾಂಪ್ಲೆಟ್ ಕಲೆಕ್ಟ್ ಮಾಡಿ ಇಟ್ಕೊಂಡ್ರು, ಒಂದು ವೀಕಿಂದ ಇಟ್ಕೊಂಡಿದ್ರು ಕಲೆಕ್ಟ್ ಮಾಡಿ, ಅದೆಲ್ಲೂ ಕಳೆದೋಗ್ದಂಗೆ ಮಾಡ್ದಂಗೆ ಇಟ್ಕೊಂಡು ಫಸ್ಟು ಕಾಂಟ್ಯಾಕ್ಟ್ ಮಾಡಿದ್ದು ಮ್ಯಾಮಿಗೆ. ಇಲ್ಲ, ಇಷ್ಟೊಂದು ಆ್ಯಕ್ಟಿವಿಟೀಸ್ ಇದೆ, ನನ್ನ ಮೊಮ್ಮಗಳನ್ನ ಹಾಕಬೇಕು ಹಾಕಬೇಕು. ನಾವಿರೋದು ಬೇರೆ ಏರಿಯಾದಲ್ಲಿ, ನಾವಿರೋ ಶಿವಾಜಿನಗರ್ ಇನ್ಫೆಂಟ್ರಿ ರೋಡಲ್ಲಿ. ನಮ್ಮ ಡ್ಯಾಡಿ ಇಲ್ಲ, ಅವಳಲ್ಲಿ ಏನೂ ಆ್ಯಕ್ಟಿವಿಟೀಸ್ ಇಲ್ಲ, ಅವಳು ಕಲಿಬೇಕು ಏನನ್ನ ಹೊಸ್ದಾಗಿ ಅಂತ ಸೇರಿಸಿದ್ವಿ ನಾವು. ಇಲ್ಲಿ ಬಂದಮೇಲೆ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಇರ್ಬೋದು, ಪಿಕ್ ಆ್ಯಂಡ್ ಸ್ಪೀಕ್ ಇರ್ಬೋದು, ಕಂಸಾಳೆ, ಡ್ಯಾನ್ಸ್ ಎಲ್ಲ ತುಂಬ ಚೆನ್ನಾಗಿ ಕಲ್ತಿದ್ದಾಳೆ. ಇವಾಗ ನಮಗೆ ಖುಷಿ ಆಗತ್ತೆ. ಅವಳು ಒಂದು ಮುಂಚೆ ಒಂದು ದೇವರ ನಾಮನೇ ಬರ್ತಿರ್ಲಿಲ್ಲ ಅವಳಿಗೆ ಕನ್ನಡದಲ್ಲಿ ಹೇಳೋದಕ್ಕೆ, ಇವಾಗ ಅಷ್ಟು ಹೇಳ್ತಾಳೆ ನಾಮಗಳೆಲ್ಲ ನೀವು. ಆಮೇಲೆ ತುಂಬ ಇಂಟ್ರೆಸ್ಟಲ್ಲಿ ಅವಳು ಒಬ್ಬಳೇ ಮಾಡ್ತಾ ಇರ್ತಾಳೆ ಕುತ್ಕೊಂಡು ಮನೇಲಿ. ನಾವು ಹೋಗ್ಲಿ ಬಿಡು, ಓದ್ಕೊಂಡು ಇಲ್ಲ ಮಮ್ಮಿ ಫಸ್ಟ್ ಇದನ್ನು ನಾನು ಮಾಡಬೇಕು, ಇದನ್ನು ಮರ್ತೋಗ್ಬಿಡ್ತೀನಿ ನಾನು, ಕಲಿಬೇಕು ಕಲಿಬೇಕು ಅಂತ ಕುತ್ಕೊಂಡು ಅವಳೇ ಡ್ಯಾನ್ಸ್ ಮಾಡ್ತಿರ್ತಾಳೆ. ವೀಡಿಯೋಸ್ ಎಲ್ಲ ಹಾಕೊಂಡು ನೋಡ್ತಾ ಇರ್ತಾಳೆ, ಹಳೇದನ್ನೆಲ್ಲ ಫಸ್ಟಿಂದ ಹಾಕೊಂಡು ಪ್ಲೇ ಮಾಡ್ತಾ ಇರ್ತಾಳೆ. ಇವರು ನನ್ನ ಫ್ರೆಂಡು, ಇವರು ನನ್ನ ಫ್ರೆಂಡು ಅಂತ ಎಲ್ಲ ರೀಕಾಲ್ ಮಾಡ್ಕೊತಿರ್ತಾಳೆ ಎಲ್ಲನೂ. ಎಲ್ಲಾರು ಕರ್ದು ಕರ್ದು ಹೇಳ್ತಾಳೆ, ನೋಡಿ ಇದನ್ನ ಕಲ್ತಿದ್ದೀನಿ, ಇದನ್ನು ಕೇಳಿಸ್ಕೊಳ್ಳಿ ನೀವು, ಕೇಳಿಸ್ಕೊಳ್ಳಿ ನೀವು ಅಂತ ಅವಳೇ ವೀಡಿಯೋ ರೆಕಾರ್ಡ್ ಮಾಡಿಕೊಂಡು ಅವಳೇ ಪ್ಲೇ ಮಾಡ್ಕೊಂಡು ಅವಳ ಫೋನಲ್ಲಿ ಇಟ್ಕೊತಾಳೆ ಸ್ಟೋರ್ ಮಾಡಿಬಿಟ್ಟು. ನಮ್ಗಲ್ಲಿ ಯಾವ ರೀತಿ ಆಕ್ಟಿವಿಟೀಸ್ ಇರಲಿಲ್ಲ ನಮ್ಮ ಮನೇಲಿ. ಬರೀ ಅವಳು ಸ್ಕೂಲ್ಗೆ ಹೋಗಿ ಬಾ ಓದು ಬರೀ ಅಷ್ಟೇ ಇತ್ತು. ಹೇಳ್ಬೇಕಂದ್ರೆ ಇಲ್ಲಿ ಬಂದ್ಮೇಲೆ ತುಂಬ ಇಂಪ್ರೂವ್ ಆಗಿದ್ದಾಳೆ. ಆಮೇಲೆ ಸ್ಕೂಲಲ್ಲಿ ಸ್ಟೇಜ್ ಫಿಯರ್ ಜಾಸ್ತಿ, ಯಾವುದಕ್ಕೂ ಮುಂದೆ ಹೋಗ್ತಿರ್ಲಿಲ್ಲ, ಯಾವುದ್ರಲ್ಲೂ ಮಾತಾಡ್ತಿರ್ಲಿಲ್ಲ. ಇಲ್ಲಿಗೆ ಬಂದಮೇಲೆ ಎಲ್ಲದರಲ್ಲೂ ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತ ಮುಂದೆ ಹೋಗ್ತಾಳೆ. ಅವನಿಗೇನು ಅರ್ಥ ಆಗಲ್ಲ, ಅವ್ನ ಮುಂದೆ ಕುತ್ಕೊಂಡು ಅವ್ಳು ಹೇಳ್ಕೊಡ್ತಾಳೆ, ನೀನು ಕಲಿಬೇಕು, ನೀನು ಮಾಡು, ಡ್ಯಾನ್ಸ್ ಮಾಡ್ತೀನಿ. ಅವ್ನ ಮುಂದೆ ಕುತ್ಕೊಂಡು ಅವಳು ಡ್ಯಾನ್ಸ್ ಮಾಡ್ತಾಳೆ, ಅವ್ನ ಮುಂದೆ ಕುತ್ಕೊಂಡು ದೇವ್ರನ್ನ ಮಾಡ್ತಾಳೆ ಅವಳು. ಅವನಿಗೆ ಅದೇ ಹೆಣ್ಣು, ಅವಳಿಗೆ ಅವ್ನಿಗೆ ಅದೇ ಖುಷಿ, ಅವ್ನು ನೋಡ್ತಾ ಇರ್ತಾನೆ ಕುತ್ಕೊಂಡು. ತುಂಬ ಚೆನ್ನಾಗಿ ಕಲ್ತಿದ್ದಾಳೆ. ನೆಕ್ಸ್ಟ್ ಟೈಮ್ ಮಾಡಿದ್ರೆ ದಯವಿಟ್ಟು ನಮ್ಗೆ ಇನ್ಫಾರ್ಮ್ ಮಾಡಿ, ಸೇರಿಸ್ತೀವಿ. ಎಲ್ಲ thanks ಹೇಳ್ಬೇಕಾಗಿರೋದು ನಮ್ಮ ಡ್ಯಾಡಿಗೆ ಮೇನಾಗಿ. ನಮ್ಮ ಡ್ಯಾಡಿಯಿಂದ ಅವ್ಳು ಕಲ್ತಿದ್ದು ಚೆನ್ನಾಗಿ.